ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಳೆಗಾಲ ಕಳೀತಾ ಬಂತು. ಇವಾಗ ನನ್ನ ಗಿಡ ಹೇಗಿದೆ ಮತ್ತು ಎಷ್ಟು ಹೂವಾಗ್ತದೆ, ನಾನು ಯಾವ ಗೊಬ್ಬರ ಹಾಕ್ತೇನೆ ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಹಾಗೆ ಟ್ಯಾರಸಿಯಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಟ್ಟರೆ ಟ್ಯಾರಸಿಯಲ್ಲಿ ಲೀಕೇಜ್ ಬರ್ತದೆ, ಅದರಿಂದ ಏನಾದರೂ ನಮಗೆ ಫ್ಯೂಚರಲ್ಲಿ ಪ್ರಾಬ್ಲಮ್ ಇದೆಯೇ ಎಂಬುದು ಈ ವಿಡಿಯೋದಲ್ಲಿ ಕೂಡ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಸ್ನೇಹಿತರೆ, ಇದು ನೋಡಿ ನನ್ನ ಮಲ್ಲಿಗೆ ಗಿಡಗಳು ತುಂಬ ಚೆನ್ನಾಗಿ ಬಂದಿದೆ. ಚಿಗುರೆಲ್ಲ ಇಟ್ಟು ತುಂಬ ಗಿಡಗಳೆಲ್ಲ ಚೆನ್ನಾಗಿದೆ. ನಾನು ಈಗ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ನಿಮಗೆ ನನ್ನ ಟಾರಸಿ ನೋಡುವಾಗ ಖಾಲಿ ಖಾಲಿ ಅಂತ ಕಾಣ್ಬೋದು. ಇದೆಲ್ಲ ಕಲ್ಲೆಲ್ಲ ಅಲ್ಲಲ್ಲಿದೆ. ನೀವು ಯಾಕೆ ಅಂತ ನಿಮಗೊಂದು ಏನು ಡೌಟ್ ಬರ್ಬೋದು, ಇವರು ಯಾಕೆಲ್ಲ ಟ್ಯಾರಸಿಯಲ್ಲಿ ಇದ್ದಂತಹ ಸುಮಾರು ನನ್ನ ಟ್ಯಾರಸಿಯಲ್ಲಿ 50 ಗಿಡಗಳಿತ್ತು, ಅದನ್ನೆಲ್ಲ ನಾನು ಟ್ಯಾರಸಿಂದ ತೆಗೆದು ಸೈಡಿಗೆ ಇಟ್ಟಿದ್ದೇನೆ. ಈಗ ಟ್ಯಾರಸಲ್ಲೇ ಇದೆ, ಆದರೆ ಅದನ್ನು ನಾನೀಗ ಸೈಡಿಗೆ ಇಟ್ಟಿದ್ದೇನೆ. ಏನಕ್ಕೆ ಅಂತ ಹೇಳಿದರೆ ನೋಡಿ, ಅಂದರೆ ಸಿಕ್ಕಾಪಟ್ಟೆ ಈ ಸಲ ಮಳೆ, ಅಂದರೆ ಬಿಸಿಲು ತುಂಬಾ ಕಡಿಮೆ ಇತ್ತು. ಒಂದು ಎರಡು ದಿನ ಬಿಸಿಲು ಬಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಟಾರಸಿಯಲ್ಲಿ ಸರಿಯಾಗಿ ನೀರು ಇಳಿದು ಹೋಗದಿದ್ದರೆ ಏನು ಟಾರಸಿ ಎಲ್ಲ ಪಾಚಿ ಹಿಡಿದು ಏನು ಟಾರಸಿ ಹಾಳಾಗುವಂಥ ಚಾನ್ಸಸ್ ತುಂಬಾ ಇದೆ. ನಾನು ಟಾರಸಿಯಲ್ಲಿ ಪಾಚಿ ಹಿಡಿಲಿಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ನಾನು ಕ್ಲೀನ್ ಮಾಡ್ತಾ ಇರ್ತೇನೆ. ಗುಡಿಸಿ ಅದರಲ್ಲಿ ನೀರೆಲ್ಲ ನಿಂತರೆ ಅದನ್ನು ವೈಪರಲ್ಲಿ ತೆಗೆದು ಮತ್ತು ಅದಕ್ಕೆ ಸುಣ್ಣ ಎಲ್ಲ ಹಾಕಿ ನಾನು ಏನು ಬ್ರಷಲ್ಲಿ ತೊಳೆದು ನಾನು ಏನು ಟಾರಸಿಯನ್ನು ಕ್ಲೀನ್ ಮಾಡ್ತಾ ಇರ್ತೇನೆ. ಆದರೆ ಏನು ಬೇರೆ ಜಾಗದಲ್ಲಿ ಮಾಡ್ಬೋದು. ಈ ಪಾಟಿನ ಕೆಳಭಾಗ ನಾವೇನು ಕಲ್ಲಿಟ್ಟು ಪಾಟ್ ಇಡ್ತೀವಿ, ಅದರ ಕೆಳಭಾಗ ತುಂಬಾ ಪಾಚಿ ಹಿಡಿದಿರ್ತದೆ. ಅದನ್ನು ನಮಗೆ ಕ್ಲೀನ್ ಮಾಡಲಿಕ್ಕೆ ತುಂಬಾ ಕಷ್ಟ. ಏನಂತ ಹೇಳಿದರೆ ನಾವು ಅದನ್ನು ಬಗ್ಗಿ ಸ್ವಲ್ಪ ಕ್ಲೀನ್ ಮಾಡಬೇಕು. ನಾವು ಬಗ್ಗಿದಾಗ ನಮ್ಮ ಹಿಂದ್ಕಡೆ ಆಗಿರ್ಬೋದು ಅಥವಾ ಮುಂದ್ಕಡೆ ಗಿಡಗಳೆಲ್ಲ ಇರ್ತದೆ. ಅದು ಏನು ನಮ್ಮ ಏನು ಕೈಗಳೆಲ್ಲ ಟಚ್ ಆಗಿ ಏನು ಈ ಗಿಡಗಳೆಲ್ಲ ಮುರಿದು ಹೋಗುವಂಥ ಚಾನ್ಸಸ್ ತುಂಬಾ ಇದೆ. ಅದನ್ನು ಆರೈಕೆ ಮಾಡಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಯಾವುದು ಪಾಟಿನ ಅಡಿಭಾಗದಲ್ಲಿರುವಂತಹ ಪಾಚಿಗಳನ್ನು ಎಲ್ಲ ತೆಗಿಬೇಕು. ಇಲ್ಲ ಅಂದರೆ ನಮ್ಮ ಗಿಡದಲ್ಲಿ ವೈಟ್ ಫ್ಲೈಸ್ ಆಗಿರ್ಬೋದು, ಹುಳಗಳಾಗಿರ್ಬೋದು, ಏನು ಇನ್ನೊಂದು ಶಾಸ್ತ್ರಪದಿ, ಮತ್ತು ಇನ್ನೊಂದು ಹೇಳ್ತಾರೆ ಅದಕ್ಕೇನು ಗೊತ್ತಾ, ಹುಳ ಎಲ್ಲ ಜಾಸ್ತಿ ಆಗ್ತದೆ. ಅದು ಇನ್ನೊಂದು ಉಂಟು, ನನಗೆ ಅದರ ಹೆಸರೆಲ್ಲ ಬರ್ತಾ ಇಲ್ಲ, ಅದೆಲ್ಲ ಜಾಸ್ತಿ ಆಗ್ತಾ ಉಂಟು. ಏಕೆಂತ ಹೇಳಿದರೆ ನಮ್ಮ ಮಲ್ಲಿಗೆ ಗಿಡದಲ್ಲಿ ಯಾವುದೇ ರೀತಿಯಾದಂತಹ ರೋಗಗಳು ಇರದಿದ್ದರೆ ನಮ್ಮ ಗಿಡದಲ್ಲಿ ಒಳ್ಳೆಯ ಇಳುವರಿ ಬರ್ತದೆ. ಯಾವುದೇ ಒಂದು ರೋಗ ಬಂದರೂ ನಮ್ಮ ಗಿಡದಲ್ಲಿ ಆಗುವಂತಹ ಇಳುವರಿ ಉಂಟಲ್ಲ, ತುಂಬ ಕುಂಠಿತ ಆಗ್ತದೆ. ಅದಕ್ಕೋಸ್ಕರ ನಾನು ಈ ವರ್ಷ ನನ್ನ ಗಿಡವನ್ನು ರೀಪಾಟ್ ಕೂಡ ಮಾಡಿರಲಿಲ್ಲ. ಪಾಟಲ್ಲಿರುವಂಥದ್ದು ದೊಡ್ಡ ಗಿಡಗಳನ್ನು ನಾನು ರೀಪಾಟ್ ಮಾಡಲಿಲ್ಲ. ರೀಪಾಟ್ ಮಾಡೋದಾದರೆ ನಾನು ಒಮ್ಮೆ ಏನು ಗಿಡಗಳನ್ನು ಒಮ್ಮೆ ಪಾಟನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡಿ ಅದರಲ್ಲಿರುವ ಮಣ್ಣನ್ನೆಲ್ಲ ಚೇಂಜ್ ಮಾಡ್ತೇನೆ. ಆದರೆ ಈ ವರ್ಷ ಮಾಡಲಿಲ್ಲ. ಹಾಗಾಗಿ ತುಂಬಾ ಪಾಚಿ ಹಿಡಿದಿತ್ತು. ನನಗೆ ಆ ವಿಡಿಯೋ ನಿನ್ನೆ ಮಾಡಲಿಕ್ಕೆ ಆಗಲಿಲ್ಲ. ಯಾಕಂತೇಳಿದರೆ ನಾನು ವಿಡಿಯೋ ಮಾಡ್ತಾ ಕೆಲಸ ಮಾಡಿದರೆ ನನ್ನ ಕೆಲಸ ತುಂಬಾ ಸ್ಲೋ ಆಗ್ತದೆ. ಅದಕ್ಕೆ ಯಾರಾದರೂ ಇಬ್ಬರು ಬೇಕೇ ಬೇಕು. ನಿನ್ನೆ ನನ್ನ ಹಸ್ಬೆಂಡ್ ಫ್ರೀ ಇದ್ದರು. ಸೊ ನಾನು ಮತ್ತು ಅವರಿಬ್ಬರೂ ಸೇರಿ ಆ ಪಾಟ್ಗಳನ್ನು ಒಂದು ಸೈಡ್ ಇಟ್ಟು ಕಲ್ಲನ್ನು ಬೇರೆ ಕಡೆ ಇಟ್ಟು, ಯಾಕಂತೇಳಿದರೆ ಅದು ಕಲ್ಲು ನನಗೆ ಬೇಕು ನೆಕ್ಸ್ಟ್ ಗಿಡಗಳನ್ನು ಇಡುವಾಗ.
ಎಲ್ಲ ಏನೆಲ್ಲ ಅದರಡಿ ಇರುವಂತಹ ಪಾಚಿಗಳನ್ನೆಲ್ಲ ಸ್ವಲ್ಪ ಗುಡಿಸಿ, ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಬ್ರಷಲ್ಲೆಲ್ಲ ತೊಳೆದು ನಂತರ ಈಗ ನಾನು ತುಂಬ ಬಿಸಿಲಿದೆ, ಚೆನ್ನಾಗಿ ಒಣಗಿದೆ. ಆದರೆ ರಾತ್ರಿ ಮಳೆ ಬಂದಿದೆ, ಆದರೂ ತುಂಬ ಚೆನ್ನಾಗಿ ಟ್ಯಾರಸಿ ಒಣಗಿದೆ. ಅದಕ್ಕೋಸ್ಕರ ಅಷ್ಟೇ ನಾನು ಗಿಡಗಳನ್ನು ಬೇರೆ ಕಡೆ ಶಿಫ್ಟ್ ಮಾಡಿದ್ದು, ಬೇರೆ ಯಾವುದೇ ಪ್ರಾಬ್ಲಮ್ಗಲ್ಲ. ಇನ್ನೊಂದೇನಂತ ಹೇಳಿದರೆ, ನನಗೆ ತುಂಬ ಕಮೆಂಟ್ ಬಂದಿತ್ತು, ನೀವು ಏನು ಟ್ಯಾರಸಿಯಲ್ಲಿ ಮಲ್ಲಿಗೆ ಗಿಡಗಳನ್ನು ಇಟ್ಟಿದ್ದೀರಾ, ಮನೆ ಲೀಕೇಜ್ ಬರುವುದಿಲ್ವಾ ಅಂತ ಕೇಳ್ತಾ ಇದ್ದರೆ. ನನಗೆ ಹಾಗೆ ಕೇಳುವಾಗ ತುಂಬ ಭಯ ಆಗ್ತದೆ. ನನ್ನ ಮನೆ ಇಲ್ಲಿವರೆಗೆ ಲೀಕೇಜ್ ಬಂದಿಲ್ಲ, ಇನ್ನು ಮುಂದೆ ನನಗೆ ಗೊತ್ತಿಲ್ಲ. ನಾನು ಆ್ಯಕ್ಚುಲಿ ಗಿಡಗಳನ್ನು ಇಟ್ಟು ಅರೌಂಡ್ ಒಂದು ವರ್ಷ ಪೂರ್ತಿ ಏನಾಗಲಿಲ್ಲ, ಸುಮಾರು ಇಲ್ಲ ಅಂದರೂ ಒಂದು 6-7 ತಿಂಗಳು, 6 ತಿಂಗಳು ಜಾಸ್ತಿ ಆಯಿತು, ಒಂದು 10 ತಿಂಗಳಾಗ್ಬೋದೇನೋ, ಒಂದು ವರ್ಷ ಪೂರ್ತಿ ಅಂತ ಆಗಲಿಲ್ಲ, ಅಷ್ಟು ಆಗಿದೆ. ಆದರೆ ಈ ವರ್ಷ ಮಳೆಗೆ ಕೂಡ ನಾನು ನೋಡ್ತಾ ಇದ್ದೆ, ನಮ್ಮದು ಏನು 2 ರೂಮಲ್ಲಿ ಏನು ಲೀಕೇಜ್ ಉಂಟಾ ಇಲ್ವಾ ಅಂತ ನೋಡಲಿಕ್ಕೆ ಆಗೋದಿಲ್ಲ. ಕಾರಣ ಏನಂತ ಹೇಳಿದರೆ ಅಲ್ಲಿ POP ಉಂಟು. ಇನ್ನು 3 ರೂಮಲ್ಲಿ ನಮಗೆ ನೋಡ್ಬೋದು ಮಳೆ ನೀರು ಉಂಟಾ ಅಥವಾ ಲೀಕೇಜ್ ಏನಾದರೂ ಇದೆಯಾ ಅಂತ ನೋಡ್ಬೋದು. ಆದರೆ ಇಲ್ಲಿವರೆಗೆ ಲೀಕೇಜ್ ಬಂದಿಲ್ಲ. ಕೆಲವರು ಹೇಳ್ತಾರೆ ಲೀಕೇಜ್ ನಾವು ಹಾಗೇನೆ ಇಟ್ಟರೆ ಲೀಕೇಜ್ ಬರ್ತದೆ ಅಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಜಾಗ್ರತೆ ಮಾಡಿ ಕ್ಲೀನ್ ಮಾಡ್ತಾ ಇದ್ದರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಆಯಿತಾ. ನಾನು ಇದು ಒಂದು ಕಾರಣಕ್ಕೋಸ್ಕರನೂ ಕ್ಲೀನ್ ಮಾಡಿದೆ. ಯಾಕಂತ ಹೇಳಿದರೆ ಫ್ಯೂಚರಲ್ಲಿ ಲೀಕೇಜ್ ಬರಬಾರ್ದಲ್ವ. ಟ್ಯಾರಸಲ್ಲಿ ಮಲ್ಲಿಗೆ ಗಿಡ ಮಾಡೋದು ದೊಡ್ಡ ವಿಷಯ ಅಲ್ಲ, ಮಾಡಿದ ನಂತರ ನಮಗೆ ಅದರಲ್ಲಿ ನಷ್ಟ ಆಗಬಾರ್ದು. ಒಂದು ನಾವು ಅದಕ್ಕೆ ಮೊದಲೇ ಏನು ಕೃಷಿ ಇಲಾಖೆಯಲ್ಲಿ ಅದಕ್ಕೆ ಬೇಕಾದಂತಹ ವಾಟರ್ ಪ್ರೂಫ್ ಪ್ಲಾಸ್ಟಿಕ್ ಸಿಗ್ತದೆ, ಅದನ್ನು ಹಾಕಿ ಗಿಡಗಳನ್ನು ಇಟ್ಟರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ನನಗೆ ಅದರ ಬಗ್ಗೆ ಕ್ಲಾರಿಟಿ ಗೊತ್ತಿಲ್ಲ. ನೆಕ್ಸ್ಟ್ ನಾನು ನನ್ನ ಟ್ಯಾರಸಿಗೆ ಹಾಕಬೇಕು ಅಂತ ಇದ್ದೇನೆ, ಪ್ಲ್ಯಾನಲ್ಲಿದ್ದೇನೆ, ನೋಡಬೇಕು ಅದು ಯಾವಾಗ ಅಂತ. ನಾನು ಹಾಕುವಾಗ ಖಂಡಿತ ಅದರ ಬಗ್ಗೆ ನಿಮಗೆ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಆದರೆ ಇವಾಗ ನಾನು ಸದ್ಯಕ್ಕೆ ಹಾಕೋದಿಲ್ಲ. ನಾನೇನು ಮಾಡ್ತೇನೆ ಅಂತ ಹೇಳಿದರೆ, ಆ ಕಲ್ಲು ಇಡುವ ಬದಲಿಗೆ ಕಬ್ಬಿಣದ ರಾಡಿನ ಸ್ಟ್ಯಾಂಡನ್ನು ಮಾಡಬೇಕು. ಅದನ್ನು ನಾನು ಯಾವ ರೀತಿ ಮಾಡ್ತೇನೆ ಎಂಬುದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಸ್ನೇಹಿತರೆ, ಯಾವುದೇ ಇರಲಿ ನಮಗೆ ಕಣ್ಣಲ್ಲಿ ನೋಡಲಿಕ್ಕೆ ತುಂಬಾ ಈಸಿ, ಏನು ಸುಲಭಪ್ಪ, ಏನು ಗಿಡ ನೆಟ್ಟರು ಹೂವಾಯಿತು, ಮಾರುಕಟ್ಟೆಗೆ ಕೊಟ್ಟರು ಹಣ ತಂದರು ಅಂತ. ನಿಜವಾಗ್ಲೂ ಹೇಳ, ಮಲ್ಲಿಗೆ ಕೃಷಿಯಲ್ಲಿ ಉಂಟಲ್ಲ ತುಂಬಾ ಕಷ್ಟ ಉಂಟು. ಏನು ಹೇಳ್ತಾರಲ್ಲ, ಎರಡು ಕೈ ಸೇರಿದರೆ ಚಪ್ಪಾಳೆ ಅಂತ, ಅದೇ ರೀತಿ ತುಂಬಾ ಕಷ್ಟ ಇದೆ, ಆಯಿತಾ. ಅಂದರೆ ಮಲ್ಲಿಗೆ ಕೃಷಿಯಲ್ಲಿ ಇಬ್ಬರ ಕೈ ಬೇಕೇ ಬೇಕು, ಇಬ್ಬರು ಅದಕ್ಕಿಂತ ಜಾಸ್ತಿ ಬೇಕು. ಒಬ್ಬರಾದರೆ ತುಂಬಾ ಕಷ್ಟ ಮೇಂಟೆನೆನ್ಸ್ ಮಾಡಲಿಕ್ಕೆ. ನೋಡಿ, ನಿನ್ನೆನೇ ಆಗ್ಬೋದು, ನಾನೊಂದು ಸುಮಾರು 10 ಗ್ರೋ ಬ್ಯಾಗ್ನವರೆಗೆ ನಾನು ಒಬ್ಬಳೇ ಮಾಡಿದೆ, ಮತ್ತೆ ನನ್ನ ಕೈಯಲ್ಲಿ ಆಗಲೇ ಇಲ್ಲ. ಅಂದರೆ ಅಷ್ಟು ಭಾರ ಇರ್ತದೆ ಅದು, ಹೂವಾಗಿರ್ಬೋದು, ಅಂದರೆ ಗೆಲ್ಲೆಲ್ಲ ಮುರಿಯದಾಗೆ ನಾವು ನೋಡಿಕೊಳ್ಬೇಕು. ಅದರ ಜೊತೆ ಅದರಲ್ಲಿ ಮಣ್ಣೆಲ್ಲ ಇರ್ತದೆ, ಗೊಬ್ಬರ ಇರ್ತದೆ, ತುಂಬಾ ಭಾರ ಇರ್ತದೆ, ಅದು ಬೇರೆ ಒದ್ದೆ ಇರ್ತದೆ. ಒಂದು ಸುಮಾರು 10 ಗಿಡ ಇಟ್ಟು ನನಗೆ ತುಂಬಾ ಸುಸ್ತಾಯಿತು. ನಂತರ ನನ್ನ ಹಸ್ಬೆಂಡ್ನ ಹೆಲ್ಪ್ ತಗೊಂಡು ಗ್ರೋ ಬ್ಯಾಗ್ ಪಾಟನ್ನು ಆದಷ್ಟು ಬೇರೆ ಬೇರೆ ಕಡೆ ಇಟ್ಟು, ದೂರದಲ್ಲಿಟ್ಟು ನಾನು ಏನು ಅದನ್ನೆಲ್ಲ ಅಲ್ಲಲ್ಲಿ ಅಲ್ಲಿರುವಂತಹ ಗಲೀಜನ್ನೆಲ್ಲ ತೆಗೆದು ಅಲ್ಲಿ ಏನು ಏನು ಹಾಗೆಯೇ ಪಸೆ ಎಲ್ಲ ಇತ್ತಾಯ್ತಾ ಮೇಲೆ ಸ್ಲ್ಯಾಪಲ್ಲಿ. ಅಷ್ಟು ಬಿಸಿಲಿದ್ದರೂ ಕಲ್ಲಿಡ್ತೇವೆ ನೋಡಿ, ಕಲ್ಲಿನ ಅಡಿಯಲ್ಲಿ ಹಾಗೆಯೇ ಪಸೆ ಇತ್ತು ನೀರಿದ್ದು. ಅದೆಲ್ಲ ಒಣಗಿ ಈಗ ಕಂಪ್ಲೀಟ್ ಡ್ರೈ ಆಗಿದೆ. ನೋಡುವಾಗ ತುಂಬಾ ಖುಷಿ ಆಗ್ತದೆ. ನೆಕ್ಸ್ಟ್ ಯಾವ ರೀತಿ ಕ್ಲೀನ್ ಆಗಿದೆ ಎಂಬುದು ಮುಂಬರುವ ದಿನಗಳ ವೀಡಿಯೋಗಳಲ್ಲಿ ನಾನು ತಿಳಿಸ್ತಾ ಹೋಗ್ತೇನೆ. ಯಾರೂ ಅಷ್ಟೇ ಸ್ನೇಹಿತರೆ, ಟಾರಸಿಯಲ್ಲಿ ಮಲ್ಲಿಗೆ ಕೃಷಿ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಯಾವುದು ನೀವು ಮಾಡ್ತಿರೋದು ನಿಮಗೆ ಬಿಟ್ಟದು. ಮಾಡೋದು ದೊಡ್ಡ ವಿಷಯ ಅಲ್ಲ, ಮಾಡಿದ ನಂತರ ಅಷ್ಟೇ ಚೆನ್ನಾಗಿ ನಿಮ್ಮ ಗಿಡಗಳನ್ನು ಯಾವ ರೀತಿ ಆರೈಕೆ ಮಾಡ್ತೀರೋ ನಿಮ್ಮ ಮನೆಯ ಟಾರಸಿಯನ್ನು ಕೂಡ ಅಷ್ಟೇ ಚೆನ್ನಾಗಿ ಜಾಗ್ರತೆ ಮಾಡಬೇಕು. ಯಾಕಂತ ಹೇಳಿದರೆ ನಾವು ಕಷ್ಟಪಟ್ಟು ಮನೆ ಕಟ್ಟಿರ್ತೀವಿ, ಅದರಿಂದಾಗಿ ಲೀಕೇಜ್ ಬಂದರೆ ನಾವು ಅಷ್ಟು ಮಲ್ಲಿಗೆ ಮಾಡಿ ಏನೂ ಪ್ರಯೋಜನ ಇಲ್ಲ. ಯಾಕಂತ ಹೇಳಿದರೆ ನಾವು ದುಡಿದಂಥ ಹಣವನ್ನೆಲ್ಲ ನೆಕ್ಸ್ಟ್ ನಾವು ಬಿಲ್ಡರ್ಸ್ಗೆಲ್ಲ ಕೊಡಬೇಕಾಗ್ತದೆ. ಅದಕ್ಕೋಸ್ಕರ ಏನೇ ಇದ್ದರೂ ನೀವು ಆದಷ್ಟು ಜಾಗ್ರತೆ ಮಾಡಿ ನೀರು ನಿಲ್ಲದ ಹಾಗೆ ನೋಡ್ಕೊಳ್ಳಿ. ಒಂದು ವೇಳೆ ಹೀಗೆಲ್ಲ ನೀವು ಕಲ್ಲಿಟ್ಟು ಮಲ್ಲಿಗೆ ಗಿಡಗಳನ್ನು ನೆಟ್ಟಿದ್ರೆ ಒಂದು ಏನು ಮಳೆಯೆಲ್ಲ ಕಡಿಮೆ ಆದ ನಂತರ ಪಾಟ್ ಅಥವಾ ಗ್ರೋ ಬ್ಯಾಗನ್ನು ಒಂದು ಸೈಡಲ್ಲಿ ಇಟ್ಟು ಕಲ್ಲನ್ನೆಲ್ಲ ಉಲ್ಟ ಮಾಡಿ ಹಾಕಿ ಎಲ್ಲೆಲ್ಲ ಏನು ಒದ್ದೆ ಇದೆ ನೋಡಿ ಅಲ್ಲೆಲ್ಲ ಒಣಗಿ ಹೋಗುವ ಹಾಗೆ ನೋಡ್ಕೊಳ್ಳಿ. ಅಂದರೆ ಮಣ್ಣೆಲ್ಲ ನಿಂತಿರ್ತದೆ ಕಲ್ಲಿನ ಅಡಿ. ಎಷ್ಟೇ ಹಾಕಿದರೂ ನಾವು ನೀರೆಲ್ಲ ಹಾಕುವಾಗ ಸ್ವಲ್ಪ ಅದರಲ್ಲಿರುವಂತಹ ಹೊಯ್ಗೆ ಅಂಶ ಆಗಿರ್ಬೋದು, ಮತ್ತು ಸ್ವಲ್ಪ ಮಣ್ಣೆಲ್ಲ ಕೆಳಗೆ ಬಿದ್ದೇ ಬೀರ್ತದೆ ಹೋಲಲ್ಲಿ. ಅದೆಲ್ಲ ಹೋಗದಿದ್ದರೆ ಅಲ್ಲೇ ನಿಂತುಂಟಲ್ಲ ಮಣ್ಣೆಲ್ಲ ಅಲ್ಲೇ ಕೊಳ್ತು ಕೊಳ್ತು ಅಲ್ಲೆಲ್ಲ ಕ್ರಿಮಿಕೀಟಗಳೆಲ್ಲ ಉತ್ಪತ್ತಿಯಾಗಿ ನಮ್ಮ ಗಿಡದಲ್ಲಿ ಜಾಸ್ತಿ ರೋಗಗಳೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೋಸ್ಕರ ಆದಷ್ಟು ಟಾರಸಿಯನ್ನು ಕ್ಲೀನ್ ಮಾಡಿ, ಆಮೇಲೆ ನಿಮ್ಮ ಗಿಡದ ಬುಡವನ್ನು ಕೂಡ ಕ್ಲೀನ್ ಮಾಡಿದರೆ ನಿಮ್ಮ ಗಿಡದಲ್ಲಿ ಯಾವುದೇ ರೋಗಗಳಿಲ್ಲದೆ ನಿಮ್ಮ ಗಿಡದಲ್ಲಿ ಉತ್ತಮವಾದ ಇಳುವರಿಯನ್ನು ಪಡೆಯಬಹುದು. ಸ್ನೇಹಿತರೆ, ನಾನು ಹೇಳಿದೆಲ್ಲ ಮಲ್ಲಿಗೆ ಕೃಷಿ ನೋಡುವಷ್ಟು ಖಂಡಿತವಾಗಿ ಈಸಿ ಇಲ್ಲ. ನೀವು ಒಬ್ಬರಾದರೆ, ನೀವು ಒಬ್ಬರೇ ಮಲ್ಲಿಗೆ ಗಿಡ ಮಾಡ್ತೀರಾದರೆ ದಯವಿಟ್ಟು 10ರಿಂದ 15 ಗಿಡ ಹಾಕಿ, ಅದಕ್ಕಿಂತ ಜಾಸ್ತಿ ಮಾಡೋದೇ ಬೇಡ. ಯಾಕಂತೇಳಿದರೆ ಫಸ್ಟ್ ನಿಮಗೆ ಸ್ಟಾರ್ಟಿಂಗ್ ಒಂದು ವರ್ಷ ಅಷ್ಟು ಕಷ್ಟ ಅಂತ ಅನಿಸೋದಿಲ್ಲ. ಹೋಗ್ತಾ ಹೋಗ್ತಾ ಯಾವಾಗ ಗಿಡ ಬೆಳೀತಾ ಹೋಗ್ತದೆ ನೋಡಿ, ಆವಾಗ ನಮಗೆ ತುಂಬಾ ಕಷ್ಟ ಆಗ್ತದೆ ಅದನ್ನೆಲ್ಲ ಮೇಂಟೈನ್ ಮಾಡಲಿಕ್ಕೆ. ಅಷ್ಟೇ, ಬೇರೆ ಏನಿಲ್ಲ ಕಾರಣ. ನಿಮಗೆ ಆಗ್ತದೆ ಅನ್ನುವಾಗಿದ್ದರೆ ಮಾಡಿ, ಆದರೆ ಕಣ್ಣಲ್ಲಿ ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಅಷ್ಟು ಸುಲಭ ಅಂತೂ ಖಂಡಿತವಾಗಿಯೂ ಇಲ್ಲ. ಯಾಕಂತೇಳಿದರೆ ತುಂಬ ಜನ ಇದ್ದೀರಾ ಯೂಟ್ಯೂಬಲ್ಲಿ ವೀಡಿಯೋನ ನೋಡಿ ಮಲ್ಲಿಗೆ ಕೃಷಿಯನ್ನು ಮಾಡಿ ಮತ್ತೆ ಕಷ್ಟ ಅನುಭವಿಸಬಾರ್ದು. ಅದಕ್ಕೆ ನಾನು ಇದ್ದ ವಿಷಯವನ್ನು ಇದ್ದ ಹಾಗೆ ಹೇಳಿದರೆ ನಿಮಗೂ ಒಂದು ಯೂಸ್ಫುಲ್ ಆಗ್ತದೆ. ನಿಮ್ಮ ಜೊತೆ ಯಾರಾದರೂ ಕೈ ಜೋಡಿಸುವವರಿದ್ದರೆ ಜಾಸ್ತಿ ಮಲ್ಲಿಗೆ ಕೃಷಿಯನ್ನು ಮಾಡಿ ಅಧಿಕ ಲಾಭವನ್ನು ಪಡೆಯಬಹುದು. ಸ್ನೇಹಿತರೆ, ನಾನು ನಿಮಗೆ ಮಾಡಿದಂತಹ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ನಾನು ಭಾವಿಸ್ತೇನೆ. ಮತ್ತು ಇನ್ನೊಂದೇನು ಗೊತ್ತಾ, ಟಾರಸಿಯಲ್ಲಿ ನಿಮಗೆ ಮಲ್ಲಿಗೆ ಗಿಡ ಇಟ್ಟರೆ ಜಾಸ್ತಿ ಹೂ ಸಿಗ್ತದೆ, ಆಯಿತಾ? ಯಾಕಂತ ಹೇಳಿದರೆ ಜಾಸ್ತಿಯಲ್ಲಿ ಬಿಸಿಲು ಬೀಳ್ತದೆ. ಹಾಗಾಗಿ ಸ್ನೇಹಿತರೆ, ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.